ಹಿರಿಯರಿಗೂ
ಹೌದ್ರಿಪ್ಪ, ಹೌದು.
ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ
ಹೌದು
ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ರಿಪ್ಪ, ಹೇಳುತ್ತಾ.
ಸರ್ವಜ್ಞ ಮೂರ್ತಿ ಒಂದು ಮಾತಿನಲ್ಲಿ ಮಾತಾ ಹಿಂಗ ಹೇಳ್ತಾನ ಜಟ್ಟಿಂಗರಾಯ,
ಏನ್ ಹೇಳ್ತಾನ್ರಿಪ್ಪ ಮಾತಾ?
ಎತ್ತಾಗಿ ತೊತ್ತಾಗಿ
ಹಾ ಹಾ ಏನಾಗಿ
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಗುರುವಿನ ಹತ್ತಿರನೇ ಇರ್ಬೇಕತ್ ನಾವು.
ಮರವಾಗಿ ಏನು
ಗುರುವಿನ ಹತ್ತಿರ ಇದ್ರೆ ಏನಾಗ್ತದ?
ಏನಕ್ಕದ?
ಎತ್ತಾಗ್ಯಾರ ಗುರುವಿನ ಸಮೀಪಿರು, ಬ್ಯಾಡ ತೊತ್ತ ಗುರುವಿನ ಕೈಯನ್ನ ತೊತ್ತಾಗ್ಯಾರ ಗುರುವಿನ ಸಮೀಪಿರು.
ಹಾ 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 ಇಲ್ಲಿಕಂದ್ರ
ಇಲ್ಲಿಕ್ಕಪ್ಪ ಅಂತಂದ್ರ ಅಧೋಗತಿ ಹೊಂದುತ್ತದ.
ಹೌದಾ?
ಹಿಂಗಾರಿ ಬಿಳಿಜಾಳ ಬಿತ್ತುವಂತ ಟೈಮ್ದಾಗ
ಏನಾಯ್ತ್ರಿಪ್ಪ?
ರೈತರು ಬಿಳಿಜಾಳ ಬೀಜದೊಳಗ ಕಡಗಾಯಿ ಬೀಜ ಕೂಡಿಸಿ ಬಿತ್ತತಾರ.
ಏ ಬಿತ್ತಲ್ರಿಪ್ಪ ಬ್ಯಾಸಗಿ ಬೀಜ.
ಬಿತ್ತಾರಿಲ್ಲ?
ಹಾ ಹಾ
ಮುಂದೆ ಕೆಲವೊಂದು ದಿವಸ ಆದ ಬಳಿಕ
ಏನಕ್ಕದ್ರಿಪ್ಪ?
ಕಡಗಾಯಿ ಬೀಜ ನಾಟಿ ಬೆಳ್ಳಿಯಾಗಿ ಸಣ್ಣ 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 ಕಾಯಿ ಆಗಿತ್ತದ.
ಆಗಿರ್ತದ್ರಿಪ್ಪ ಕಡಗೈ.
ತಿಂದು ನೋಡಿದ್ರೆ ಹೆಂಗಿರ್ತದ? ಕೆಟ್ಟ ಕೈಯ ಬಾಯಾಗ ಹಾಕಿ ಕೊಡಲ್ಲ ಕಡಗಾಯಿ,
ಕೆಟ್ಟ ಕೈರಿ ಪೈಸಾ.
ಹೌದಿಲ್ಲ?
ಹೌದಾ?
ಅದೇ ಕಡಗಾಯಿಗೆ ಎಳ್ಳಮಾಸಿ ಸುತ್ತ ಸೂರ್ಯನ ಬಿಸಿಲಿನ ಸಂಸ್ಕಾರ ಆಯ್ತಂದ್ರ
ಏನಕ್ಕದ್ರಿಪ್ಪ ಅದು ಕಡಗಾಯಿ?
ಕಡಗಾಯಿ ಹೋಗಿ ಪುಟ್ಟಿಕಾಯಿ ಹಾಕದ,
ಅವಾಗ ಹೆಂಗ ಅಕ್ಕದ್ರಿಪ್ಪ ಅದು?
ಕೈಗುಣ ಹೋಗಿ ಶೈಗುಣ ಬರ್ತದ, ಅದ್ರೊಳಗ
ರುಚಿ ತುಂಬತದ.
ರುಚಿ ತುಂಬತದ.
ಹೌದಾ?
ಹಂಗ ನಮ್ಮಲ್ಲಿ ಶೈಗುಣ ತುಂಬಬೇಕಾಗಿತ್ತಂದ್ರ, ನಮ್ಮಲ್ಲಿ ಕೈಗುಣ ಹೋಗಿ ಶೈಗುಣ ತುಂಬಬೇಕಾಗಿತ್ತಂದ್ರ ಸ್ವಲ್ಪರ ಗುರುವಿನ ಒಡನಾಟ, ಗುರುವಿನ ಗೆಳತನ, ಅನುಭವಿಗಳ ಒಡನಾಟ, ಅನುಭವಿಗಳ ಗೆಳತನ ಬೇಕಲ್ಲ ಜರ.
ಹೌದ್ ಹೌದಾ? ಏನ್ ಮಾಡ್ಬೇಕ್ರಿಪ್ಪ? ಹಾ ಹಾ ಹೌದು. ಏ ಬೇಕಲ್ರಿಪ್ಪ.
ಆ ಅನುಭವಿಗಳ ಗೆಳತನ, ಅನುಭವಿಗಳ ಒಡನಾಟ ಇರ್ಲಿಕ್ಕಂದ್ರ ಗದ್ದಲ ಹಿಡಿತದ, ಗದ್ದಲ ದಣಿಗಿಳಿತದ.
ಏನಕ್ಕದ? ಹೌದು, ದಣಗಿ ಹಿಡಿತದ. ಹೌದು.
ಅದಕ್ಕೆ ಸರ್ವಜ್ಞ ಮೂರ್ತಿ ಹೇಳ್ತಾನ, ಒಳ್ಳೆಯವ್ರು ಹೆಂಗಿರ್ತಾರ, ಕೆಟ್ಟವ್ರು ಹೆಂಗಿರ್ತಾರ.
ಹಾ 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 ಹೆಂಗ್ರಿಪ್ಪ ಅದು?
ಹೆಂಗ ಹೇಳ್ತಾನ ಸರ್ವಜ್ಞ ಮೂರ್ತಿ?
ಹೆಂಗ್ ಹೇಳ್ತಾನ?
ಕೆಂಪು ಮೆಕ್ಕೆಯ ಜೋಳ ಕೆಂಪುಂಟು, ಒಳಗೆ ರುಚಿ ಇಲ್ಲ.
ಇಲ್ಲ.
ಕೆಂಪು ಮೆಕ್ಕೆಯ ಜೋಳ ಕೆಂಪುಂಟು, ಒಳಗೆ ರುಚಿ ಇಲ್ಲ, ದುರ್ಜನರು ಅಂತಿರ್ಪರು ಸರ್ವಜ್ಞ ಅಂದವ.
ಇಲ್ಲ ಇಲ್ಲ. ಹೌದ್ ಹೌದು. ಹಿಂಗಂದ್ರೇನ್ರಿಪ್ಪ ಮಾತ?
ಕೆಂಪು ಮೆಕ್ಕೆಜೋಳ ಕೆಂಪಿರ್ತದ, ನೋಡಾಕ ಚಂದ ಇರ್ತದ, ಬಹಳ ಸೂಕ್ಷ್ಮಿ ಕಾಣ್ತಾರ ಕರೆ ನೋಡಾಕ.
ಕಾಣ್ತದ್ರಿಪ್ಪ.
ಕೆಂಪು ಮೆಕ್ಕೆಜೋಳ ಒಳಗೆ ತಿಂದು ನೋಡಿದ್ರೆ ರುಚಿ ಇರ್ತದೇನು?
ಇರಲ್ರಿಪ್ಪ.
ಇರಂಗಿಲ್ಲ. ಹಂಗ ದುರ್ಜನರು ಹಂಗೂ ಇರ್ತಾರತ್ತ.
ಹೌದು ಹೌದು ಹೌದು.
ಇನ್ನು ಸಜ್ಜನರ ಬಗ್ಗೆ ಹೇಳ್ತಾನ ಸರ್ವಜ್ಞ ಮೂರ್ತಿ.
ಏನಂತ ಹೇಳ್ತಾನ್ರಿಪ್ಪ?
ಡೊಂಕು ಬಾಳೆಯ ಹಣ್ಣು ಡೊಂಕುಂಟು, ಒಳಗೆ ರುಚಿ ಉಂಟು.
ರುಚಿ ಉಂಟು.
ಡೊಂಕು ಬಾಳೆಯ ಹಣ್ಣ ಡೊಂಕುಂಟು, ಒಳಗೆ ರುಚಿ ಉಂಟು, ಸಜ್ಜನರು ಇಂತಿರ್ಪರು ಸರ್ವಜ್ಞ ಅಂದವ.
ಹೌದಾ? ಹೌದಾ? ಸಜ್ಜನ್ರು ಬಾಳಿಕೆ ಇದ್ದಂಗೇನ್ರಿ?
ಸಜ್ಜನರು ನೋಡಕ್ ಎತ್ತರ ಕಾಣ್ತಾರ, ನೋಡಾಕ ಕುರುಪಿ ಆಕಾರ ಕಾಣ್ತಾರ, ಆದ್ರ ಗುಣದಿಂದ ಬಹಳ ಪರಿಶುದ್ಧವಾಗಿರ್ತಾರ.
ಹಾ ಹಾ. ಹೌದು. ಹೌದಾ?
ಹಂಗ ಆಕಾರ ನೋಡಿ ಮರುಳಾಗಬೇಡ ಮನುಷ್ಯನೇ, ಆಚಾರ ನೋಡಿ ಮರುಳಾಗತ್ ಹೇಳಿದ್ರು ಅವ್ರ ಮಹಾತ್ಮರು.
ಹಾ ಹಾ. ಹೌದ್ರಿಪ್ಪ, ಹೌದು.
ಆಚಾರವಂತರ ಆದೇವಂದ್ರ ನಾವು ಮನುಷ್ಯರಿ.
ಹೌದು ಹೌದು.
ನಾವೆಲ್ಲ ಭೂಮಿ ಮೇಲೆ ಬಹಳ ಮಂದಿ ಅದೇವಿ.
ಅದೇವ್ರಿಪ್ಪ, ಅದೇವಿ.
ಇಟ್ಟೆಲ್ಲ ಆ ಭಗವಂತ ನಾಗನಾಥನ ಜಾತ್ರೆ ಕೂಡೇವಿ.
ಕೊಡಲ್ರಿಪ್ಪ.
ನಾವು ಆಕಾರದಾಗ ಮನುಷ್ಯರಾಗ್ಯಾವಿ, ಆಕಾರದಾಗ ಮನುಷ್ಯರಾಗ್ಯಾವ ತಮ್ಮ, ಇನ್ನ ಆಚಾರದಾಗ ಇನ್ನ ಮನುಷ್ಯರ ಆಗಿಲ್ಲ.
ಹಾ ಹಾ ಹಾ. ಏನು ಆಗಿಲ್ರಿಪ್ಪ, ಆಗಿಲ್ಲ ಆಗಿಲ್ಲ.
ನಮ್ಮಲ್ಲಿರುವಂತ ಕೈಗುಣ ಯಾವಾಗ ಹೊಕ್ಕದಲ್ಲ ಅವಾಗ ನಾವು ನಿಜವಾಗಿ ಮನುಷ್ಯರು.
ಹೊಕ್ಕದಲ್ಲ. ಹೌದು ಹೌದು.
ಅಲ್ಲಿ ತನ ಮನುಷ್ಯರ ನಾಕ್ ಬರುದಿಲ್ಲ.
ಬರಲ್ರಿಪ್ಪ.
ಇಲ್ಲಿ ಈಗಾಗಲೇ ಒಡ್ಡೋಲಗ ಶಿವಸ್ಥಾನ ಸೇವಾ ನಡೆದು ಎಲ್ಲಿಗೆ ಬಂದು ನಿಂತದ?
ಹಾ ಹಾ. ನಡ್ದದ್ರಿಪ್ಪ ಸರಾಗ ರೂಪದಿಂದ.
ನಾವು ಏನು ಕೇಳಿದ್ದೇವಿ?
ಆಹಾ, ಅವ್ರು ಅದಕ್ಕೇನ್ ಹೇಳಿದ್ರು?
ಸ ಸರಜೋಡಿ ಕಲಾವಂತರು ಏನ್ ಹೇಳಿದ್ರು?
ಹಾ ಹಾ.
ಆ ದಾನದ ಪಾಲ ಸರಜೋಡಿ ಕಲಾವಂತರು ಹಿಡಿದಿದ್ರು, ಧರ್ಮದ ಪಾಲ ನಾ ಹಿಡಿದು ನನ್ನ ಮತ್ತಿಗೆ ನೆಲಕದಷ್ಟು, ನನ್ನ ಗುರು ಬುದ್ಧಿ ಕೊಟ್ಟಾಟು.
ಹಿಡಿದಿದ್ರು. ನಾವ್ ಹೇಳಿದಾಗಿತ್ತು. ಹಾ ಹಾ.
ಜಗತ್ತಿನೊಳಗ ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಧರ್ಮದಿಂದ ನಡೆದಾರಪ್ಪ.
ಹೌದಾ? ಹೌದಾ?
ಅದಕ್ಕಾಗಿ ನಾವು ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಭೇದಲ್ಲಿದ್ದ ಓತ್ ನಾವು ಹಾಡ್ತೇವತ್ತ ನಾವು ಹೇಳಿದೆವು.
ಹಾ ಹಾ. ಹೇಳಿದೇವ್ರಿಪ್ಪ, ಹೇಳಿದೇವಿ.
ಸರಜೋಡಿ ಕಲಾವಂತರು ಏನ್ ಹೇಳ್ಯಾರ ಕೇಳಿ ನೀವೆಲ್ಲ.
ಹಾ ಹಾ.
ಅವರು ಧರ್ಮದಿಂದ ನಡೆದಿಲ್ಲತ್ತ, ಸುಮ್ಮ ಸಮಯಕ್ಕೆ ತಕ್ಕಂಗ ನಡೆದಾರ.
ಹೌದಾ? ಹಾ ಹಾ ಹಾ. ಹೇಳ್ಯಾರಿಪ್ಪ.
ಸಿದ್ಧರಿಗೆ ಸಿದ್ಧರ ಮೋತಿಗೆ ಮಸಿ ಹಚ್ಚುವಂತ ಯೋಗ ಯೋಗ್ಯತೆ ನಮಗಿನ ಬಂದಿಲ್ಲ.
ಹಾ ಹಾ. ಬರುದು ಇಲ್ಲ.
ಸಾಕಷ್ಟು ಹುಟ್ಟಿನಿಂದ ಸಾಯುತ್ತ ಹಾಡ್ಲಿಕ್ಕರೆ ಸಿದ್ಧರಿಗೆ ಪ್ರಶ್ನೆ ಮಾಡುವಂತ ತಾಕತ್ ನಮ್ಮಲ್ಲಿ ಐತೇನು?
ಹಾ ಹಾ. ಇಲ್ಲ ಇಲ್ರಿಪ್ಪ.
ಅಟ್ಟ ಜ್ಞಾನವಂತರು ನಾವಾಗ್ಯಾವೇನು?
ಇಲ್ಲ.
ನಾವು ಎದಕ್ಕಾಗಿ ಹೇಳೇನು?
ಎದಕ್ಕಾಗ್ಯಾವ್ರಿಪ್ಪ?
ಸುಮ್ಮ ಬಲ ಅನ್ಸ್ಕೊಳಕ್ ಮಾತಾಡೋದು, ಬಲ ಅನ್ಸ್ಕೊಳಕ್ ಹಾಡೋದು.
ಹಾ ಹಾ.
ಆ ಮುಂದೆ ಯೂಟ್ಯೂಬ್ದವ್ರು ಅದಾರ, ಅವರು ಅವರು ಏನ್ ಮಾಡಿ ಬಿಡ್ತಾರ?
ಹೌದಾ? ಏನ್ ಮಾಡ್ತಾರ?
ಬೆಂಕಿ ಸಂಭಾಷಣೆ ಅಂತ ಬಿಟ್ಟು ಬಿಡ್ತಾರ. ಅದನ್ನ ನೋಡಿ ನಾವು ಭಾರಿ
ಕ್ಲಾಸ್ ಮುಗೀತ.
ಎದರಾಗ ಬಾರಿಯಾಗಿ ಯಾವತ್ ನಾವಿನ ಸಿದ್ಧರಿಗೆ ಧರ್ಮದಿಂದ ನಡೆದಿಲ್ಲ ಅಂತ ಹೇಳುವಂತ ಸ್ಥಿತಿಗೆ ಬಂದೇವಪ್ಪ ಅಂತಂದ್ರ ಅಮೋಘ ಸಿದ್ಧ ಮಾಳಿಂಗರಾಯಗ ಚ್ಯುತಿ ತರುವಂತ ಕಲಾವಂತರು ನಾವು ಆಗಬಾರ್ದು.
ಹೌದಾ? ಹೌದಾ? ಆಗಬಾರ್ದು.
ಆದೇವಂದ್ರೆ ನಾವು ನಿಜವಾದ ಮನುಷ್ಯರ ಅಲ್ಲ, ಸುಮ್ಮ ನಿಮಿತ್ತ ಮನುಷ್ಯರಾಗಬಾರ್ದು ತಳಕತ್ತಿನ.
ಹೌದ್ರಿಪ್ಪ, ಹೌದು ಹೌದು. ಹಾ ಹಾ.
ಅಮೋಘ ಸಿದ್ಧನೇ ಇರ್ಲಿ, ಮಾಳಿಂಗರಾಯ ಇರ್ಲಿ.
ಎಲ್ಲಿ
ಮಾಳಿಂಗರಾಯನ ಬಳಿ ಎಂತ ಗುಣ ಇತ್ತು ಜಕ್ಕು?
ಎಂತ ಗುಣ ಐತ್ರಿಪ್ಪ?
ಮೂಕ ಪ್ರಾಣಿ ಕುರಿ, ಆ ಕುರಿಗೆ ಬಾಯಿ ನೋಡಿ ಮೇಸದ, ಹೊಟ್ಟಿ ನೋಡಿ ಉಣಸದ ಸಿದ್ಧ ಮಾಳಪ್ಪ.
ಹಾ ಹಾ. ಹೌದಾ?
ನಮಗತ್ತೆ ಕುರಿ ಬಹಳ ಕಾಡ್ದಪ್ಪ ಅಂತಂದ್ರೆ ಬೆನ್ ಹತ್ತಿ ಕಲೀಲೆ ಹೇರ್ತಿದ್ನಲ್ಲ ಮಾಳಿಂಗರಾಯ.
ಹೇಳ್ತಿದ್ಲ.
ಇಲ್ಲ, ಅಂತ ಕರುಣಾವಂತ ಮಾಳಪ್ಪದಾನ ಹೇಳಿ ಆ ಗುರುವಿನ ಕಾಲಾಗಾಗಿ ನಿತ್ಯ ಕಾಲ ತನ್ನ ಶರೀರ ಪರ ಬಿಟ್ಟು ದುಡ್ದಾನ ಹೇಳಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಕೈಲಾಸದಿಂದ ಮುಂಡಾಸ ಸುತ್ತು ಹೊಕ್ಕನ ಮಾಳಿಂಗರಾಯಗ
ಹಾ ಹಾ. ಅದನ್ನ ಹೇಳಿ ಹೌದಾ? ಹೋತನ್ರಿಪ್ಪ, ಹೋತಾನ ಹೋತಾನ.
ಸುತ್ತಾನಿಲ್ಲ.
ಹಾ ಹಾ.
ಮತ್ತ ಅಂತವ್ರ ಸಮಯಕ್ಕೆ ಸರಿಯಾಗಿ ನಡೆದಾರತ್ತ, ಅವ್ರು ಧರ್ಮದಿಂದ ನಡೆದಿಲ್ಲತ್ತ ಹೇಳಿದ್ರು ಅಫ್ಜಲ್ಪುರ್ ಕಲಾವಂತರು.
ಹಾ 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 ಹಾ.
ಕೇಳಿರಿ ನೀವೆಲ್ಲ, ಹೌದಿಲ್ಲ?
ಕೇಳ್ಯಾರಿಪ್ಪ ಎಲ್ಲಾರು. ಹಾ ಹಾ.
ಇನ್ನೊಂದು ಮಾತು ಹೇಳಿದ್ರು, ಮಾತಾಡ್ಕೋತ ಹಾಡ್ಕೋತ ಬಂದು ಕೇಳಿರಿ.
ಏನ್ ಹೇಳಿದ್ರಿಪ್ಪ ಮಾತಾ?
ಅಮೋಘ ಸಿದ್ಧ ತನ್ನ ಮಾಯದ ಮಗ ಆಗಿರುವಂತ ಮಾಸಿದ್ದಪ್ಪಗ ಪ್ರಸಾದ ಗಂಟು ಕೊಟ್ಟ.
ಕೊಟ್ಟ.
ಆ ಪ್ರಸಾದ ಗಂಟು ತಗೊಂಡು ಹೋಗೋ ಕಾಲಕ್ಕ ತಾಯಿಯಾಗಿರುವಂತ ಪದ್ಮಾವತಿನ ಉದು ಸಿದ್ಧ ಬಿಳಿಯಾಣ ಸಿದ್ಧ ಬಂದು ಕೇಳಿದ್ರು, ಆ ಪ್ರಸಾದ ಗಂಟು ಮಾದಣ್ಣ ತಗೊಂಡ್ ಹೋಗ್ಯಾನಂದಾಕರ ನಾವು ತರ್ತೇವತ್ತ ಔದು ಸಿದ್ಧ ಬಿಳಿಯಾಣ ಸಿದ್ಧ ಹೊಂಟ್ರು.
ಹಾ ಹಾ. ಕೇಳಿದ್ರು. ಹೌದ್ ಹೌದಾ? ಹೌದು ಹೌದ್ ಹೌದ್.
ತಾಯಿ ಪದ್ಮಾವತಿ ಹೇಳ್ತಾಳ, ಯಪ್ಪ ಹೊಳೆ ದಾಟಿ ಹೋಗಿದ್ದ ಅಂದ್ರ ಹೊಳೆ ದಾಟಿ ಹೋಗಿದ್ದ ಅಂದ್ರ ತರಾಕ್ ನೀವು ಹೋಗ್ಬ್ಯಾಡ್ರಿ, ಅದು ನಿಮ್ಮ ಪಾಲ ಅಲ್ಲ ಅಂತ ಅಮೋಘ ಸಿದ್ಧ ಮೊದಲೇ ಹೇಳ್ಯಾನ, ಹೌದಿಲ್ಲ?
ಹಾ ಹಾ. ಹಾ ಹಾ. ಹೌದ್ ಹೌದು. ಹೌದಾ? ಹಾ ಹಾ.
ಆದ್ರೂ ತಂದೆ ತಾಯಿ ಮಾತು ಮೀರಿ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಮಾದಣ್ಣನ ಪ್ರಸಾದ ಗಂಟು ತರಾಕ್ ಹೋಗ್ಯಾರ, ಹೌದಿಲ್ಲ?
ಮೇರಿ ಹೋಗ್ಯಾರ. ಹಾ ಹಾ.
ಹೌದು ಸಿದ್ಧ ಬಿಳಿಯಾನ ಸಿದ್ಧ ತರಾಕ್ ಹೋಗ್ಯಾರಪ್ಪ ಅಂತಂದ್ರ ಅವ್ರು ತರಾಕ್ ಹೋಗ್ಯಾರಪ್ಪ ಅಂತಂದ್ರ ಅವ್ರ ಪಾಲ ಆಯ್ತನದು.
ಹಾ ಹಾ.
ಭೀಮಾ ನದಿ ಮ್ಯಾಗ ಆ ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಪ್ರಸಾದ ಗಂಟಿಟ್ಟು ತೇಲ್ ಬಿಟ್ರು.
ಬಿಟ್ರು.
ಆ ಗಂಗಾ ನ್ಯಾಯ ಆಯ್ತು, ಮಾ ಪ್ರಸಾದ ಗಂಟು ಮಾದಣ್ಣನ ಪಾಲಾಯ್ತು.
ಮಾದನ ವರ್ಷ ಆಯ್ತದ.
ಮಾದಣ್ಣನ ವಸ ಆಯ್ತು, ಅವನ ಪಾಲವು ಕೊಟ್ಟಿನಪ್ಪ, ತರಾಕ್ ನೀವು ಹೋಗಬೇಡ್ರಪ್ಪ ಅಂತ ಅಮೋಘ ಸಿದ್ಧ ಮೊದಲೇ ಹೇಳಿದ್ನಿಲ್ಲ.
ಹಾ ಹಾ. ಹೇಳಿದ್ ಹೇಳಿದ್ ಹೇಳಿದ.
ಮತ್ತ ತಂದೆ ಮಾತು ಮಕ್ಕಳು ಮೀರ್ಯಾರಪ್ಪ ಅಂತಂದ್ರ ಕಾಸು ಮಕ್ಕಳಿದ್ರು ಕೂಡ ಆ ಅಮೋಘ ಸಿದ್ಧನ ಮಕ್ಕಳಿಗೆ ಉದು ಸಿದ್ಧ ಬಿಳಿಯಾನ ಸಿದ್ಧಗ ಪ್ರಸಾದ ಗಂಟ ದಕ್ಕಲಿಲ್ಲ.
ಹಾ ಹಾ. ಹಾ ಹಾ.
ಮತ್ತ ಹಂಗ ಹೇಳ್ಯಾರಪ್ಪ ಅಂತಂದ್ರ ಅಮೋಘ ಸಿದ್ಧ ಧರ್ಮ ಅಂತಂತೀರೋ ಏನ್ ಅಮೋಘ ಸಿದ್ಧ ಧರ್ಮದಾಗ ತಪ್ಪೇನತ್ತೀರೋ?
ಏನತ್ತಿರಪ್ಪ?
ಸಾಕಷ್ಟು ಜಾಗ ನೋಡಿ, ಶರಣರು, ಸಂತರು, ಮಹಾತ್ಮರು, ಧರ್ಮವಂತರು ತಪ್ಪಿಲ್ಲ.
ಹಾ ಹಾ ಹೌದಾ?
ನಾವು ತಪ್ಪೇವಿ, ನಾವು ಎಲ್ಲೆಲ್ಲಿ ತಪ್ಪೇವ ಅನ್ನೋದು ಸರಿಯಾಗಿ ಭಂಡಾರ ಮುಟ್ಟಿ ನಮ್ಮ ಎದೆ ತಟ್ಟಿ ಹೇಳುವಂತ ಶಕ್ತಿ ನಮ್ಮಲ್ಲಿಲ್ಲ. ಅಷ್ಟು ದುಷ್ಟರು ನಾವು ಅದೇವಿ.
ಹೌದ.
ಆದ್ರೂ ಕಲಿಯಾರಿಗೆ ಹಚ್ಚಕತ್ತೇವಿ.
ಯಾರಿಗತ್ತೇವ್ರಪ್ಪ?
ಅಮೋಘ ಸಿದ್ಧ ಮಾಳಪ್ಪ ಧರ್ಮವಂತರ ಅಲ್ಲ.
ಹಾ ಹಾ
ನಾವು ಬಕ್ಕಳ ಆಯೇರಿ ಹಾಕಿದ ಕೂಡಲೇ ಕುಣಿದಾಡುವಂತ ಕಲಾವಂತರು ನಮ್ಮ ಧರ್ಮ ಅಧರ್ಮವಂತರು ನಾವಾಗ್ಯಾವಿ. ಅವ್ರಿಗೆ ಕಲಿ ಹಚ್ಚುವಂತ ಕಲಾವಂತರು ನಾವು ಆಗಾಕತ್ತೇವಂದ್ರ ಎಲ್ಲಿ ಬಂದೈತಿ ಅತ್ತ ನಮ್ಮ ಧರ್ಮ?
ಹಾ ಹಾ ಎಲ್ಲಾದ್ರಪ್ಪ ನಮ್ಮ ಧರ್ಮ?
ಸತ್ಯ ಧರ್ಮರ ಮಾರಾಗುವ ನಮ್ಮ ಹಾಡಿನ ಭೇದಲ್ಲಿದ್ದಾವು.
ಹೌದು
ಅಮೋಘ ಸಿದ್ಧ ಸತ್ಯ ಧರ್ಮ ಅದಾನು ಏನ ಅಲ್ಲೋ ನೀವು ಹೇಳ್ರಿ.
ಹೌದು.
ಮಾಳಿಂಗರಾಯ ಸತ್ಯ ಧರ್ಮ ಅದಾನು ಏನ ಅಲ್ಲೋ? ಮಾಳಿಂಗರಾಯ ಅಮೋಘ ಸಿದ್ಧ ಸತ್ಯ ಧರ್ಮ ಅಲ್ಲಾಗಿತ್ತಪ್ಪ ಅಂತಂದ್ರೆ ಮತ್ತ ಅವ್ರ ಹೆಸರ ಮ್ಯಾಗ ಪದ ಹಾಡೋದು ಯಾಕ?
ಹಾ ಹಾ
ಅವ್ರ ಕಳ್ಳರ ಅರ್ಥ ಬಿಟ್ಟು ಬಿಡಿ, ಅವ್ರ ಹೆಸರ ಮ್ಯಾಗ ಪದ ಹಾಡೋದು.
ಹೌದು, ಧರ್ಮ ಇಲ್ಲ ಬಿಡ್ರಿ.
ಪದ ಹಾಡಕರ ಅಮೋಘ ಸಿದ್ಧ ಮಾಳಪ್ಪ ಬೇಕು, ಆಯೇರಿ ತಗೊಳಕರ ಅಮೋಘ ಸಿದ್ಧ ಮಾಳಪ್ಪ ಬೇಕು.
ಹೌದು, ಬೇಕು.
ವಾದ ಮಾಡೋ ಟೈಮ್ದಾಗ ಅಮೋಘ ಸಿದ್ಧ ಮಾಳಪ್ಪ ಬ್ಯಾಡ ನಾವ ಯಾಕ್ರೀ ಹಿರಿಯರ? ವಿಷಯ ಏನು ಬೆಳೆಸ್ತೀರಿ? ಪಚ್ಚಿ ಬೆಳೆಸ್ರಿ. ಪಾಲ ಹಿಡಿದಿರಿ ಭಾಗಣ್ಣ, ಪಾಲ ಹಿಡಿದಿರಿ ಕರೆ ಆ ಪಾಲ ಪ್ಯಾಕಿಂಗ್ ಮಾಡಾಕ್ ಬರೋದು ನಿಮಗ.
ಹಾ ಹಾ
ವಿಷಯ ಏನು ಬೆಳೆಸಿರಿ ಅಂತ ದಾನದ ಬದ್ದಲ್ದಾಗ ನಾ ಹೋಲ ಪಡೆದ ನೀವೆಲ್ಲ ಕೇಳಿರಿ, ಅನುಭವದವ್ರು ಇದ್ದೀರಿ ಹಿರಿಯರು.
ಹೌದು.
ಏನು ಕೇಳಿದಪ್ಪ ಅಂತಂದ್ರ ದಾನನೇ ಶ್ರೇಷ್ಠತ್ವ ಭಾಗಣ್ಣ ಆಯ್ಕೊಂಡಿರಿ.
ಏನ್ ಕೇಳಿರಿಪ್ಪ?
ದಾನದ ಪಾಲ ಏನದ? ದಾನ ದಾನ ಏನು ನಂಬುದದ? ಏನು ದಾನ ಮಾಡೇವಿ?
ಹೌದು ಹೌದು ಹೌದಾ.
ನಮ್ದು ಏನೈತಿ?
ಹಾ ಹಾ
ತಂದಿ ತಾಯಿ ಕೂಡಿ ತಂದಿ ತಾಯಿ ಪಾಲದಿಂದ ಶರೀರ ನಂಬುದನು ಅಲ್ಲ.
ಹೌದಾ. ಹಾ ಹಾ
ತಂದಿ ತಾಯಿ ಶರೀರ ಅದ, ಒಳಗಿರುವಂತ ಜೀವಾತ್ಮ ಪರಮಾತ್ಮ ಕೊಟ್ಟಿದ್ದದ, ಹೌದಿಲ್ಲ?
ಹೌದು. ಹೌದು ಹೌದು ಹೌದಾ.
ಗಾಳಿ ಬೀಸ್ತದ, ಮಳಿ ಆದಾಕರ ನದಿ ನೀರಾಗಿ ಹರಿತದ.
ಬೀಸ್ತದ ಗಾಳಿ. ಹೌದು
ಒಂದು ಮುಟ್ಟಿಗೆ ಅಕ್ಕಿ ಕೊಟ್ಕೆ ನನ್ನ ಹೆಸರು ಮಾಯಕಿನಾಗ ಹೇಳಂತಿಯಲ್ಲ, ನಿನ್ನ ದಾನೇನದು ಪುಣ್ಯಾತ್ಮ?
ಹೌದು ಹೌದು. ಹೆಂಗ ಕೇಳ್ಯಾವ ನಾವು?
ಹುರಿ ಬಿಡಿಸ್ತು, ಪಚ್ಚಿ ಬಿಡ್ಸಂಗಿತ್ತು, ಕೈ ಹಚ್ಚು, ಇಲ್ಲಿಕಂದ್ರೆ ಹೊಡಿ ನಿನ್ನ ಗಾಡಿ.
ಹಾ ಹಾ
ಏನೇನಾರ ಹೇಳಬೇಡ.
ಹಾ
ಜಗತ್ತದೊಳಗ ಧರ್ಮವಂತರ ಅದಾರ.
ಹೌದು.
ಈ ಜಗತ್ತೇ ಒಂದು ತಕ್ಕಡಿಯಾಗಿಡು.
ಹಾ ಹಾ
ವಿಜಾಪುರ ಸಿದ್ದೇಶ್ವರ ಅಪ್ಪಾಜಿ ಒಂದು ತಕ್ಕಡಿಯಾಗಿಡು. ಅವ ಧರ್ಮ ಅಂತಂತೀಯೋ, ಸಿದ್ದೇಶ್ವರ ಅಪ್ಪಾಜಿಗೆ ಕಳ್ಳತ್ತೀಯೋ? ಯಾಕ್ರೀ ಹಿರಿಯರ?
ಏನತ್ರಿಪ್ಪ?
ಹುಟ್ಟಿಲಿಂದ ಸಾಯ್ತನ ಸಿದ್ದೇಶ್ವರ ಅಪ್ಪಾಜಿ ಶರೀರಕ್ಕ ತಾ ಉಡುವಂತ ಅಂಗಿಗೆ ಕಿಸಿಯ ಕಿಸಿಯ ಹೊಲಸಲಿಲ್ಲ.
ಹಾ ಹಾ
ಸಿದ್ದೇಶ್ವರ ಅಪ್ಪಾಜಿ ಲಿಂಗೈಕ್ಯ ಆದಾಗ ಇಪ್ಪತ್ತೈದು ರೂಪಾಯಿ ಚಪ್ಪಲಿದ್ದು ರೀ ಅವನು.
ದಾನ ಕಾಶೆ ಮಾಡ್ಲಿಲ್ಲವ.
ಜಗತ್ತಿನೊಳಗ ಧರ್ಮ ಅಂತಂತೀಯೋ ಏನತ್ತೀರಿ ಹೇಳವ್ರಿಗೆ?
ಏನ ದಾನ ಕಾಶೆ ಮಾಡಿನ ಅಂತೀರೋ?
ಸಾಕಷ್ಟು ಮಂದಿ ಜಡಿತಲೆ ಪೂಜಾರಿಗಳದಾರ, ಮಾದಣ್ಣನ ಪೂಜಾರಿಗಳದಾರ, ಮಂಗರಾಯ ಸಿದ್ದನ ಪೂಜಾರಿಗಳದಾರ, ಮಾಳಿಂಗರಾಯನ ಪೂಜಾರಿಗಳದಾರ, ಅಮೋಘ ಸಿದ್ದನ ಪೂಜಾರಿಗಳದಾರ.
ಹೌದು. ಹಾ ಹಾ ಎದರ್ಲ.
ಅದಾರಿಲ್ಲ?
ಹಾ ಹಾ.
ಒಟ್ರು ಕಳ್ರಿ ನಿಮ್ಮ ಲೆಕ್ಕನ್ಯಾಗ. ಅವ್ರ ಧರ್ಮವಂತರ ಅಲ್ಲಂತೀರಿ, ಮತ್ತ ಧರ್ಮವಂತರ ಅಲ್ಲಂತಿ ಅಂದ ಬಳಕ ಬಾಗಣ್ಣ ಪುಂಡ್ಲಿಕಣ್ಣ ಕಾಲ್ ಯಾಕೆ ಹಿಡ್ಕೋತೀರಿ? ಯಾಕ್ರಿ ಹಿರಿಯರ?
ಹಾ
ಅವ್ರರ ನಿಮ್ಮ ಲೆಕ್ಕನೆ ನೀವೇ ಹೇಳ್ತೀರಿ ಧರ್ಮವಂತರ ಅಲ್ಲತ್ತೇಳಿ, ಮತ್ತ ಅವ್ರ ಕಾಲ್ ಯಾಕ ಅವ್ರ ಆಯೇರಿ ಮಾಡ್ಲತ್ತೇನು?
ಹಾ ಹಾ. ಯಾಕ್ರಿ? ಹಾ ಹಾ.
ಯಾಕತ್ತ ವಿಷಯ ಏನು ಹಿಡಿದಿರಿ ನೀವು? ಏನು ಒಂದ್ ಒಂದು ವಿಷಯ ಉದಾಹರಣೆ ಕೊಟ್ಟಿಲ್ಲ, ನಾ ಏನು ಬೆಳೆಸ್ಲಿಪ್ಪ? ಹಿರಿಯರ ಹೋದ ಪಡೆದ ವಿಷಯ ಬೆಳೆಸ್ಲಿ, ಒಂದು ಸಿದ್ದೋಟ್ಗಿ ವಿಷಯದಾಗ ಒಂದು ವಿಷಯ ಅಂತ ಹಿರಿಯರು ಹೇಳ್ಯಾರ.
ಹೌದು,
ಆದ್ರ ದಾನದ ಪಾಲ ನೀವು ಏನೂ ಬೆಳೆಸಿಲ್ಲ,
ಬೆಳೆಸಿ ಇಲ್ಲ.
ಬೆಳೆಸೇ ಇಲ್ಲ. ಧರ್ಮ ಜಗತ್ತಿನ ಮನುಷ್ಯರಲ್ರಿ, ಕುರಿಯಲ್ಲಿ ಸಹಿತ ಧರ್ಮದ, ಕುರಿಯಲ್ಲಿ ಧರ್ಮದ.
ಹೌದ. ಹಾ ಹಾ. ಹೆಂಗ್ರಿಪ್ಪ?
ಎಲ್ಲಾ ಕುರಿಗಳು ಆ ಸಾಕಷ್ಟು ಹಿಂಡು ಹಿಂಡು ಕುರಿ ಹೊಕ್ಕಾವ್, ಹಿಂಡು ಹಿಂಡು ಗುಳಿಗಳು ಹೊಕ್ಕಾವ್.
ಹಾ ಹಾ. ಹೌದು ಹೌದು, ಹೋತಾವ್ರಿಪ್ಪ.
ಸಾಕಷ್ಟು ಊರಿಗೆ ಊರಾಗ ದೇವ್ರಿಗೆ ಬಿಟ್ಟಂತ ಗುಳಿಗಿ ಎಲ್ಲೋ ನಮ್ಮ ಎತ್ತ ನಾವು ಸಾಕಿರುವಂತ ದನ ಕರ ಮಂದಿ ಹೊಲ ಹೊಕ್ಕೋಪ ಅಂತಂದ್ರ ಕಟ್ಟಿ ದಂಡ ಕಟ್ತಾರ, ಕಟ್ತಾರ ಇಲ್ಲ ಹಿರಿಯರು?
ಹಾ ಹಾ. ಹೌದಾ? ಕಟ್ತಾರ ಕಟ್ತಾರ ಕಟ್ತಾರ.
ಮತ್ತ ದೇವ್ರಿಗೆ ಬಿಟ್ಟಂತ ಗೂಳಿಗೆ ದಂಡ ಕಟ್ತಾರೇನು?
ಕಟ್ಟಲ್ರಿಪ್ಪ.
ಕಟ್ಟಂಗಿಲ್ಲಪ್ಪ ಅಂತಂದ್ರ ದೇವರಲ್ಲಿ ಧರ್ಮದು ಏನ ಜನರ ಬಳಿ ಧರ್ಮ ಐತೆತ್ತ ದಂಡ ಕಟ್ಟಿರ್ಲಾಕಿಲ್ಲಲ್ಲ.
ಆ
ಜನರಲ್ಲಿ ಧರ್ಮ ಐತಿಲ್ಲ, ಆ ಧರ್ಮ ಐತೆತ್ತೆ ಭೂಮಿ ಮ್ಯಾಲಿ.
ಐತೆ ಐತ್ಲ ಐತೆ.
ಸೂರ್ಯ ಹುಟ್ಟತಾನ ಸೂರ್ಯ ಮುಣುಗ್ತಾನ ಅಂತ ನಾ ಹೇಳಿನಿ.
ಹೌದು
ಧರ್ಮ ಐತೆತ್ತ ಡೊಳ್ಳಿಗೆ ಹಣಿ ಹಚ್ಚಿ ತಲಿ ಬಾಗ್ತಾರ, ನಾವು ತಲಿ ಬಾಗ್ತೇವಿ, ನೀವು ತಲಿ ಬಾಗ್ತಾರ.
ಹೌದು ಹೌದು ಹೌದ್ ಹೌದಾ
ಭಂಡಾರ ಜಾಡಿ ಯಾವ ಜಾಗದ ಬೇಕು ಆ ಜಾಗದಾಗ ಇಡಾಕ್ ಬರುದಿಲ್ಲ.
ಹೌದು
ಯಾಕ ಅದ್ರದ್ದೇ ಆದಂತ ಒಂದ್ ಜಾಡಿದ ಒಂದ್ ಧರ್ಮದ, ಅದರ್ಜೆ ಆದಂತ ಒಂದು ಧರ್ಮದತ್ತೆ ಅದರ ಕೂನಿ ಇಂತ ಕೆಟ್ಟ ಕಲಿಯುಗದಾಗ ಉಳಿದದ.
ಹೌದು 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 ಹೌದ್
ಅದರ ಕಿಮ್ಮತ್ತು ಕಳೆಯುವಂತ ಕಲಾವಂತರು ನಾವು ದಯವಿಟ್ಟು ಆಗಬಾರದು.
ಹೌದಾ?
ಇಷ್ಟೇ ವಿನಂತಿ.
ಹಾ ಹಾ.
ಆ ಇನ್ನು ವಿಷಯ
ಏನದ್ರಿಪ್ಪ ವಿಷಯ?
ಬಹಳ ಲಕ್ಷಿಟ್ಟು ಕೇಳಿ ಹಿರಿಯರು. ನಾ ಹೋದ ಪಾಳ್ಯದೊಳಗ ಅಫಜಲ್ಪುರ ಕಲಾವಂತರು ಒಂದು ಪ್ರಶ್ನೆ ಕೇಳಿದ್ದೆ.
ಹಾ, ಏನ್ರಿಪ್ಪ ಅದು?
ಮಾಳಿಂಗರಾಯನ ಮಠಮನಿ ಕಲಾವಂತರು ಇಲ್ಲಿ ಸಾಕಷ್ಟು ಮಂದಿ ಅದಿರಿ,
ಹೌದ್ ಹೌದ್ ಹೌದಾ?
ಅಮೋಘ ಸಿದ್ಧನ ಮಾರ್ಗ ಹಾಡಂತ ಸಾಕಷ್ಟು ಮಂದಿ ಕಲಾವಂತರು ಇದ್ದೀರಿ ಇಲ್ಲೆಲ್ಲ.
ಅದಾರಿಪ್ಪ.
ಏನು ವಿಷಯ ಕೇಳಿದ್ನಪ್ಪ ಅಂತಂದ್ರ, ವಡ್ಡಿವಾಲದ ಶಿವಸ್ಥಾನ ನಿಮಗೆ ಎಲ್ಲಿಂದ ಬತ್ತು?
ಏನ್ ಕೇಳಿದ್ರಿ ವಿಷಯ? ಎಲ್ಲಿಂದ ಬತ್ತು ಶಿವಸ್ಥಾನ?
ಶಿವಸ್ಥಾನ ವಡ್ಡಿವಾಲದ ಶಿವಸ್ಥಾನ ನಿಮಗೆ ಎಲ್ಲಿಂದ ಬತ್ತು? ನಮಗೆ ಎಲ್ಲಿತ್ತ ಅಮೋಘ ಸಿದ್ಧನ ಮಾರ್ಗದವ್ರಿಗೆ ಒಡ್ಡೋಲದ ಶಿವಸ್ಥಾನ ಎಲ್ಲಿಂದ ಬತ್ತು ಅಂದ ಬಳಕ ಅಮೋಘ ಸಿದ್ಧನ ಮಠಮನೆಯವರು, ಅಮೋಘ ಸಿದ್ಧನ ಮಾರಾಯಿಗಳು, ಪೂಜಾರಿಗಳು ಏನ್ ಹೇಳ್ತಾರ?
ಹಾ ಹಾ. ಏನ್ ಹೇಳ್ತಾರಪ್ಪ?
ನಮಗ ಅಮೋಘ ಸಿದ್ಧ ಮುತ್ಯ ತಂದಾನ, ಅಲ್ಲಿಂದ ನಮಗ್ ಬಂದ ನಾವು ಹೇಳ್ತೇವೆ.
ಹೇಳ್ತಿಲ್ರ?
ಆದ್ರೆ ಬಿಜಲ್ಪುರ ಕಲಾವಂತರು ಹೇಳ್ಯಾರ ಇಟ್ಟತನ, ಹಳ್ಳಿ ಹಣಮರನಾಡ ದಿಲ್ಲಿ ಭಾಷಣ ಪಟ್ಟಣದಾಗ ಒಡ್ಡೋಲಗ ಶಿವಸ್ಥಾನ ಇತ್ತು.
ಹೌದು. ಮಾಳಿಂಗರಾಯನ ಹೆಸರು ಮ್ಯಾಗ ಲಿಪಿ ಬರ್ದಿತ್ತು.
ಜಕ್ರಾಯ ಮಾಳಿಂಗರಾಯನ ಹೆಸರು ಮ್ಯಾಗ ಲಿಪಿ ಬರೆದಿತ್ತು.
ಹಾ ಹಾ.
ಅದನ್ನು ಸೋಮರಾಯ ಗೌಡ ಜಕ್ಕಪ್ಪ ಮಾಳಪ್ಪನ ತಗೊಂಡು ಹೋಗಿ ಆ ಒಡ್ಡೋಲಗ ಶಿವಸ್ಥಾನ ತಂದಾನ ಅಂತ ಹೇಳ್ಯಾರ.
ಹೌದ್ ಹೇಳ್ಯಾರ ಹೇಳ್ಯಾರಪ್ಪ ಹೇಳ್ಯಾರ.
ನನ್ನ ಸಂಶಯ ಏನಿದ್ರಾಗ, ಹಳ್ಳಿ ಹಣಮರನಾಡ ದಿಲ್ಲಿ ಭಾಷಣ ಪಟ್ಟಣದಾಗ ಒಡ್ಡೋಲಗ ಶಿವಸ್ಥಾನ ಏನ್ರಿ
ಏನದರಿಪ್ಪ?
ಮುಗಿಸುಮರಿಟ್ಟೆ ಇಲ್ಲ, ನೀವು ಹೆಂಗಂತೀರಿ ಹಂಗ್ರಿ. ಯಾಕಪ್ಪ ಅಂತಂದ್ರ ಒಬ್ರು ಹಂಗ ಒಬ್ರಿಗೆ ನೀವು ನೀವು ದೈವದ ಒಂದ್ ತೀರ್ಪು ತಗೋರಿ.
ಏನಾತ್ರಿ?
ಯಾಕಂದ್ರ ದಯವಿಟ್ಟು ನಮ್ಮ ನಾವ್ ಎರಡೂ ಕಲಾವಂತ ಮರನಾಡು ದಿಲ್ಲಿ ಭಾಷೆನ ಪಟ್ಟಣದಾಗಿತ್ತು, ಅದು ಅದರಿಂದ ನಮಗ್ ಬಂದೈತಿ, ಭಾಷಾಲಿಂದ ನಮಗ್ ಬಂದೈತಿ ಅಂದ ಬಳಕ ನಿಮಗ ಪರಮಾತ್ಮ ದೇವರು ಭಾಷಾ ಕೊಟ್ಟಾನೋ, ಭಾಷಾ ಕೊಟ್ಟಾನಂದ್ರೆ ನೀವು ಭಾಷಾನ ಯಾಕೆ ಪೂಜೆ ಮಾಡಂಗಿಲ್ಲ?
ಹೌದು.
ಯಾಕ್ರಿ ಹಿರಿಯರ?
ಎಲ್ಲದ ಮೇಲೆ ಮಾತ?
ನಮಗ ಅಮಾವಾಸ್ಯದ ಶಿವ ಪಾರ್ವತಿ ಕೊಟ್ಟಾರ, ಅವ್ರ ಪೂಜೆ ಮಾಡ್ತೇವಿ.
ಹೌದು.
ನಮಗ ಪರಮಾತ್ಮ ಪಾರ್ವತಿನೇ ಮೂಲ.
ಹಳ್ಳಿ ಹಣಮರನಾಡು ಎಲ್ಲಿಂದ ಬಂದದ?
ನಮಗ ಯಾವ ಭಾಷೆ ಇಲ್ಲ, ಯಾವ ಮೌಲಾಲಿ ಇಲ್ಲ, ನಮಗ್ ಪರಮಾತ್ಮನೇ ಮೌಲಾಲಿ.
ಹೌದ್. ಹೌದು.
ನಿಮಗರ ಭಾಷೆ ಅಂತ ಹೇಳ್ತೀರ ಅಂದ ಬಳಕ ಬೇಡ, ಬಿಜಾಪುರ ಗುಡಿಯಾಗರ ಭಾಷಾನ ಫೋಟೋ ಪೂಜೆ ಮಾಡ್ಬೇಕಲ್ಲ.
ಹಾ,
ಯಾಕ್ರಿ ಹಿರಿಯರ?
ಮಾಡ್ಬೇಕಲ್ಲ.
ನಿಮಗರ ಒಡ್ಡೋಲಗ ಶಿವಸ್ಥಾನ ಕೊಟ್ಟವ ಭಾಷೆ, ನಮಗ್ ನಮಗ್ ಕೊಟ್ಟವ ಪರಮಾತ್ಮ, ಪರಮಾತ್ಮನ ಫೋಟೋ ನಾವು ಪೂಜೆ ಮಾಡ್ತೇವಿ.
ಹೌದ್ ಹೌದು. ಹೌದಾ? ಹೌದ್ ಹೌದ್ರಿಪ್ಪ, ಹೌದಾ.
ನಿಮಗ್ ಭಾಷಾ ಕೊಟ್ಟಾನಂದ್ರ ಭಾಷಾನ ಫೋಟೋ ಯಾಕೆ ನೀವು ಪೂಜೆ ಮಾಡಂಗಿಲ್ಲ?
ಹೌದ್ ಹೌದಾ.
ಏನು ಭಾಷಾನ ಫೋಟೋ ಪೂಜೆ ಮಾಡಕ್ ನಿಮಗ ನಾಚಿಕೋ?
ಇಲ್ಲ.
ಮತ್ತ ಒಡ್ಡೋಲ ಶಿವಸ್ಥಾನ ತಗೊಳಕ್ ನಡೀತದ, ಭಾಷಾನ ಫೋಟೋ ಪೂಜೆ ಮಾಡಕ್ ಯಾಕೆ ನೀಡಂಗಿಲ್ಲ?
ಹೌದ್ ಹೌದ್ ಹೌದಾ.
ಯಾಕ್ರಿ ಹಿರಿಯರ? ನಮಗ್ ಪರಮಾತ್ಮ ಕೊಟ್ಟಾನ, ಪರಮಾತ್ಮನ ಪೂಜೆ ಮಾಡ್ತೇವಿ, ನಮಗ ಅವ ಮೂಲ ಪುರುಷತ್ ನಾವು ಹೇಳ್ತೇವಿ.
ಹೇ ಮಾಡ್ತೇವೆ, ಒಳ್ಳೆ ಮಾಡ್ತೇವೆ, ಕಡೆಗೆ ಹಣಿ ಕಟ್ಕೊಂಡ್ ಹೇಳ್ತೇವೆ ಫೋಟೋನು.
ಏ ನಾವ್ ನಾವು ದೇವ್ರೇ ಅದ ಪೂಜೆ ಮಾಡ್ತೇವಿ.
ಹೌದಾ?
ನಿಮಗ ಭಾಷಾ ಕೊಟ್ಟಾನಂದ ಬಳಕ ಭಾಷಾನ ಫೋಟೋ ಯಾವ ಮಟ್ಟ ಮನ್ಯಾಗ ಪೂಜೆ ಮಾಡ್ತೀರಿ?
ಮಾಡ್ತೀರಿ, ಇದೇ ಕೇಳ ನಿಮಗ.
ಹಿಂಗ ಹೇಳಿ ಕರೆ ನಮಗ ಮೂಲ ಮಾಳಿಂಗರಾಯನಿಂದ ಈ ಕಡೆ ಬರ್ತೀರಿ, ಭಾಷಾಂತನ ಕೇಳಿದ್ರೆ ಹೊಕ್ಕಿರಿ ಭಾಷಾಂತನ, ಇಲ್ಲಿಕಂದ್ರ ಭಾಷೆ ನೆಪ್ಪು ನೀವು ತೆಗೆಯಲ್ಲ.
ಹೌದಾ? ಹಾ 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 ತೆಗಿಯಲ್ಲ. ಏ ಭಾಷೆ ಹಣಿ ಇಟ್ಟಾನ ನಿಮಗ.
ನಾವು ಯಾಕತ್ತ ಕೊಟ್ಟವ್ರು ಏನ ಒಂದು ಕಪ್ ಚಾ ಕುಡಿಸಿದ್ರೆ ನೆಪ್ಪಿಡ್ತೀರಿ ಇಲ್ರಿ ಹಿರಿಯರ?
ಹೌದ್ ಹೌದ್ ಹೌದಾ.
ಮತ್ತ ಭಾಷಾ ಒಡ್ಡೋಲದ ಶಿವಸ್ಥಾನ ನಿಮಗ್ ಕೊಟ್ಟಾನಂದ್ರ ಆ ಭಾಷಾನ ಅವರು ಭಾಷಾನ ಒಂದ ಒಂದ್ ಒಂದ್ ಋಣ ನಿಮ್ ಮ್ಯಾಗ ಐತಿಲ್ಲ?
ಹೌದ್ ಹೌದಾ. ಹೌದು. ಹಾ, ಹೌದಾ?
ಯಾಕ್ರಿ ಹಿರಿಯರ? ಭಾಷಾನ್ ಋಣ ನಿಮ್ ಮ್ಯಾಗ ಐತಂದ್ರ ಭಾಷಾನ ನೀವು ಯಾಕ ನುಡಿ ನುಡಿಗೊಮ್ಮಿ ಪಾಳೆ ಪಾಳೆಕೊಮ್ಮಿ ಭಾಷಾ ಕೊಟ್ಟಿದ್ದು ಭಾಷಾ ಕೊಟ್ಟಿದ್ದು ಭಾಷಾ ಕೊಟ್ಟಿದ್ದಕ್ಕ ಯಾಕೆ ನೆನಸಲ್ಲ?
ಐತಿಪ್ಪ. ಹಾ,
ಹಿಂಗ ಕೇಳಿ ನನಗೆ ಗೊತ್ತೈತಿ.
ಹೌದ್ ಹೌದ್ ಹೌದಾ.
ಅಲ್ಲಿ ಬಲಿ ಹಾಕಿ ಇಲ್ಲಿ ಮಲ ಎಬ್ಸಿನಿ ಅಂದ್ರ ಇಲ್ಲಿಗೆ ಬಂದು ಬೀಳ್ತೈತಿ ಮಲ ಅಂತ ನಮ್ಗೆ ಗೊತ್ತದ.
ಬೀಳ್ತದ. ಹೌದ್ ಹೌದ್ ಹೌದಾ.
ಅದಕ್ಕೆ ನಾ ಅಲ್ಲಿ ಬಲಿ ಹಾಕಿ ಇಲ್ಲಿ ಎಬ್ಸಿನಿ.
ಮಲ ಬೀಳಂಗೆ.
ಇಲ್ಲಿ ನನಗೊಂದು ಪ್ರಶ್ನೆ ಕೇಳ್ಯಾರ.
ಹಾ ಹಾ
ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಆ ಆ ಮಾಳಿಂಗರಾಯನ ಮಟ್ಟ ಮನಿ ಒಳಗ
ಏನ್ ಕೇಳ್ಯಾರಪ್ಪ? ಹೌದು,
ಐವತ್ತೆರಡು ಭಾವನ ಬಿರುದಾವಳಿಗಳು ಅದಾವ.
ಅದ ಅಲ್ರಿ.
ಆ ಐವತ್ತೆರಡು ಭಾವನ ಬಿರುದಾವಳಿಗಳು ನಿಮಗ ಅದಾವೋ ಏನ್ ಇಲ್ಲೋ?
ಹೌದು
ಇದ್ದು ಅಪ್ಪ ಅಂತಂದ್ರೆ ನಿಮಗೆ ಎಲ್ಲಿಂದ ಬಂದು ಏನ್ ಅವ್ರಕಿನ್ನ ನಮಗ್ ಕಮ್ಮಿ ಅದಾವೋ ಏನ್ ಹೆಚ್ಚದಾವೋ ಮತ್ತ ತ್ವಾಡೆ ಅದಾವೋ ತ್ವಾಡೆ ಇಲ್ಲೋ ಅಂತ ಅವ್ರಿಗೆ ಸಂಶಯ.
ಹೌದು. ಹಾ, ಹಾ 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 ಹಾ
ಅವ್ರಿಗೇನ ಅಫಜಲ್ಪುರ ಕಲಾವಂತರಿಗೇನಪ್ಪ ಒಳಗ ಸಮಸ್ಯೆ ಏನಪ್ಪಾ ಅಂತಂದ್ರ,
ಏನು ಕಾಲತ್ತದ್ರಿಪ್ಪ ಸಂಶಯ ಅವರಿಗೆ?
ಮಾಳಿಂಗರಾಯನ ಮಠ ಮನೆ ಒಳಗ ಕೆಲವೊಂದು ಜಾಗದಾಗ ಅಲಗ್ ಹಾಯ್ದು ಗುಂಡ್ ಹೊಡ್ಕೊಂಡು ನುಡಿ ಮಾಡ್ತಾರ.
ಹಾ ಹಾ ಹೌದು.
ಆದ್ರ ಅಮೋಘ ಸಿದ್ಧನ ಮಠ ಮನ್ಯಾಗ ಅಲಗ್ ಹಾಯ್ದು ಗುಂಡ್ ಹಾಕೊಂಡು ಗುಂಡ್ ಹೊಡ್ಕೊಂಡು ನುಡಿ ಮಾಡುವಂತ ಪದ್ಧತಿ ಇಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಅವರಿಗೆ ಸಮಸ್ಯೆ ಏನನ್ಬೇಕ, ಅಲಗ್ ಇವ್ರಿಗೆ ಐತೋ ಏನಿಲ್ಲೋ, ಗುಂಡ್ ಇವ್ರಿಗೆ ಐತೋ ಏನಿಲ್ಲೋ, ಹಿಂಗ ಪ್ರಶ್ನೆ ಅವ್ರದು.
ಹೌದು, ಅಲಗೈತಿ ಇಲ್ಲ, ಇಲ್ಲಿಗೆ ಗುಂಡ ಐತಿ ಇಲ್ಲ.
ಅರವತ್ತೆರಡು ಭಾವನೆ ಬಿರುದಾವಳಿಗಳು ನಮ್ಮ ಮಠ ಮನೆಗೂ ಅದಾವೆ. ಮತ್ತ ನಿಮಗಿದ್ವು ಅಂದ್ರ ಅಲ್ಲಿಗೆ ಯಾವ ಮಟ್ಟ ಮನೆಗೆ ಹೊಡ್ಕೋತೀರ ಹಿಂಗೂ ಕೇಳ್ಬಹುದು.
ಅದಾವೆ. ಹಾ ಹಾ ಕೇಳ್ತಾರ.
ಭೂತಾಳ ಸಿದ್ಧನ ಮುಂದ ಅಲಗು ಅದಾವು, ಗುಂಡು ಅದಾವು, ಕಟಾರಿ ಅದಾವು, ಕರ್ಣಿ, ಕಹಳೆ, ಬುರುಗುಂಡಿ, ಹೆಗ್ಗರಳಿ, ನೆಪೋರಿ, ಡೊಳ್ಳ, ಕ್ವಾರ್ಮಿಸಿ, ಕಣಬಟ್ಟ, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಸಾಕಷ್ಟು ಮಠ ಮನೆಗೆ ನಮಗೂ ಅದಾವು.
ದೇವ ಹಾ ಹಾ ಅದಾವ ಅದಾವ ಅದಾವ.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಎಲ್ಲಿ ಗುಬ್ಬ್ಯಾಡ ಭೂತಾಳ ಸಿದ್ಧನ ಗುಡಿ ಮುಂದ ಗುಂಡು ಅದಾವು.
ಎಲ್ಲಿ?
ಅಲ್ಲಿ ಅಲ್ಲಿ ಸಾಕಷ್ಟು ಮಠ ಮನ್ಯಾಗ ಭೂತಾಳ ಸಿದ್ಧ ಮುಂದೆ ಗುಂಡು ಹಾಕೊಂಡ್ ನುಡಿ ಮಾಡ್ತಾರ.
ಹೌದು.
ಏ ನಿಮಗೆ ಇಲ್ಲ ಅನ್ನೋದನ್ನ ಹಂಗಾರ ಅದಾವೋ ಇಲ್ಲ ಅಂತ ಕೇಳಿರಿ.
ಹೌದಾ? ಹೌದ ಅದಾವ.
ಐವತ್ತೆರಡು ಭಾವನೆ ಬಿರ್ದಾವಳಿ ನಮ್ಮ ಮಠ ಮನೆಗೂ ಅದಾವು.
ಹಾ ಹಾ
ಎಲ್ಲಿನಿಂದ ಬಂದಾವತ್ತ ಕೇಳಿರಿ.
ಕೇಳಿರಿ.
ನಮ್ಮ ಮೂಲ ಪುರುಷರು ನಮ್ಮ ಬಡ್ಡಿ ಅಮೋಘ ಸಿದ್ಧ, ನಮ್ಮ ಮಾರಾಯಗಳ ಬಡ್ಡಿಗೆ ಕುಲಗುರು ಯಾರು?
ಯಾರ್ಯಾರಿಪ್ಪ? ಹೌದು. ಯಾರು?
ಸೋಮಲಿಂಗ.
ಸೋಮಲಿಂಗ.
ನಮ್ಮ ಮೇನ ನಮ್ಮ ಬ್ರಾಂಚಿದ ಬಾಸ್ ಸೋಮಲಿಂಗ, ನಮಗ ಮೂಲ ಬಡ್ಡಿ ಅಮೋಘ ಸಿದ್ಧ.
ಹೌದಾ? ಹೌದು ಹೌದಾ?
ಅಮೋಘ ಸಿದ್ಧನಿಂದನೇ ನಮಗ ಐವತ್ತೆರಡು ಭಾವನೆ ಬಿರದಾವಳಿ ಬಂದಾವತ್ತ ನಮ್ಮ ಮಠ ಮನೆಯವ್ರು ಹೇಳ್ತಾರ. ನಾವು ಹಿಂಗೆ ಹೇಳ್ತೇವೆ.
ಹೌದು ಹೌದು ಹೌದು.
ಬೇಡ ನೀ ಬೇರೆ ಹೇಳ್ತಿದ್ರಿ ಅಂದ್ರ ನಮ್ಮ ಮಠ ಮನೆಯವ್ರು ಹೌದು ಅನ್ಬೇಕು ಅಂದ್ರ ನಾ ನಿಮ್ಮದಕ್ಕೆ ಹೂವ ನಾವ.
ಹಾ ಹಾ ಅದ ಹೌದು.
ಯಾಕಂದ್ರ ನಮ್ಮ ಹೊಲ ಉತ್ತಾರಿ ನಿಮಗ್ ಗೊತ್ತಿರಂಗಿಲ್ಲ.
ಹಾ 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 ಹಾ
ನಮ್ಮ ಹೊಲ ಉತ್ತಾರಿ ಯಾವ ಬದುನ್ಯಾಗ ಯಾವ ಸಿಮಿಗಲ್ ಮುಣಿಗ್ಯಾವು ನಮಗ್ ಕೂನ್ ಅದಾವ.
ಹೌದು ಹೌದು ಹೌದಾ?
ಯಾಕ್ರಿ ಯಾವ ಬದುನ್ಯಾಗ ಯಾವ ಸಿಮಿಕಲ್ ಮುಣಿಗ್ಯಾವು ನಮ್ಮ ಹೊಲ ಉತ್ತಾರಿ ನಮಗದ.
ಹಾ ಹಾ ಹೌದು. ಎಲ್ಲಿ ಮತ್ತೆ ಹುಟ್ಟಿಸ್ಬೇಕ ನಮ್ಗೆ ಗೊತ್ತದು.
ಅದಕ್ಕಾಗಿ ಐವತ್ತೆರಡು ಭಾವನೆ ಬಿರದಾವಳಿ ನಮ್ಮ ಮಠ ಮನೆಗೆ ಅದಾವು.
ಹೌದು.
ಅಮೋಘ ಸಿದ್ಧ ಮುತ್ಯಾನಿಂದ ನಮಗ ಬಂದಾವು.
ಹೌದಾ?
ಅದಕ್ಕಾಗಿ ಇದಕ್ಕಿಂತ ಪರ್ತ್ ಬ್ಯಾರೆ ಏನಾದ್ರು ಹೇಳವ್ರಿದ್ರಿ ಅಂದ್ರ, ಮತ್ ಇದಕ್ಕಿಂತ ಪರ್ತ್ ಧರ್ಮ ಅಂತ ಧರ್ಮದ ಬಗ್ಗೆ ಆ, ಕಮ್ಮಿ ಮಾಡಿ ದಾನದ ಬಗ್ಗೆ ಶ್ರೇಷ್ಠ ಮಾಡೋರಿದ್ರಪ್ಪ ಅಂತಂದ್ರ ಹೇಳಿ, ಅದ್ರಾಗೇನ್ ಹೆಚ್ಚಿಗಿಲ್ಲ.
ಹೌದು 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 ಹೌದು
ಅತಿಯಾಗಿ ಮಾತುಗಳನ್ನ ಆಡ್ಲಾರೆ ಮಾತು ಕಮ್ಮಿ ಆಗ್ಲಿ ಅನ್ನುವಂತ ಬಹಳ ಆ, ಎರಡು ಕಲಾವಂತರಿಗೆ ಮಾತು ಕಮ್ಮಿ ಆಗ್ಲಿ ಹಾಡನೆ ಜಾಸ್ತಿ ಆಗಲಿ ಅಂತ ಹೇಳಕತ್ತಾರ ಪುಣ್ಯಾತ್ಮರೇ.
ಹೌದು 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 ಹೌದು.
ಅದಕ್ಕಾಗಿ ಐದೂರಿ ಪದ್ಯವನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿ ಪಾಳೆ ಹೊಕ್ಕದ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರಣ ಸಂಘದ ಪರವಾಗಿ ನಮಸ್ಕಾರಗಳನ್ನ ಹೇ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಹಾಡಿ ಹಾಡಿ ಹೌದು.